ನೀವು ಕೂಡ ನಿಮ್ಮ ಮಕ್ಕಳಿಗೆ ಓ ಆರ್ ಎಸ್ ಹೆಸರಲ್ಲಿ ಈ ತರ ಜ್ಯೂಸ್ನ ಕುಡಿಸ್ತಾ ಇದ್ದೀರಾ? ಹಾಗಾದ್ರೆ ಇವಾಗಲೇ ಸ್ಟಾಪ್ ಮಾಡಿ. ಮಾರ್ಕೆಟಲ್ಲೆಲ್ಲ ಮೆಜಾರಿಟಿ ಮೆಡಿಕಲ್ ಅಲ್ಲಿ ಇದೇ ಜ್ಯೂಸ್ ಅಲ್ವಾ ಸಿಗೋದು? ಅದ್ರ ಮೇಲೆ ಓ ಆರ್ ಎಸ್ ಎಲ್ ಅಂತ ಅಷ್ಟು ನೀಟಾಗಿ ಬರ್ದಿದ್ದಾರೆ. ಮಕ್ಳಿಗೆ ಕುಡಿಸಿದ್ರೆ ಏನ್ ಸಮಸ್ಯೆ ಆಗುತ್ತೆ? ಇದು ನಿಜವಾದ ಓ ಆರ್ ಎಸ್? ಇವತ್ತಿನ ಈ ಪರಂ ಸ್ಟೋರೀಸ್ ಎಪಿಸೋಡ್ ನಲ್ಲಿ ಈ ಜ್ಯೂಸ್ ಇಂದ ಇರೋ ಕರಾಳ ಸತ್ಯನ ತಿಳ್ಕೊಳ್ಳೋಣ. ನೀವೇನಾದ್ರೂ ಚಾನಲ್ಗೆ ಮೊದಲನೇ ಸಲ ವಿಸಿಟ್ ಮಾಡಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿನ ಮುಂದುವರಿಸಿ. ಇವರು ಡಾಕ್ಟರ್ ಶಿವರಂಜಿನಿ. ಇವರು ಮೂಲತಃ ಹೈದರಾಬಾದ್ನವರು. ಇವರೊಬ್ರು ಪ್ರತಿಷ್ಠಿತ ಡಾಕ್ಟರ್ ಆಗಿದ್ದಾರೆ. O R S oral rehydration salt. ಇವರು ಕಳೆದ ಎಂಟು ವರ್ಷಗಳಿಂದ ಈ ಓ ಆರ್ ಎಸ್ ಎಲ್ ಅನ್ನೋ ಜ್ಯೂಸ್ ವಿರುದ್ಧ ಫೈಟ್ ಮಾಡ್ತಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಜ್ಯೂಸು ಯಾವುದೇ ರೀತಿಯ ಎಲೆಕ್ಟ್ರೋಲೈಟ್ ಅಂಶಗಳನ್ನ ಹೊಂದಿಲ್ಲ. ಎಲೆಕ್ಟ್ರೋಲೈಟ್ ಜ್ಯೂಸ್ ಅಂದ್ರೆ ಅದರಲ್ಲಿ ತುಂಬಾ ಮಿನರಲ್ಸ್ ಇರುತ್ತೆ, ಲವಣಾಂಶಗಳು. ಉದಾಹರಣೆಗೆ sodium, potassium, calcium, chloride, magnesium, phosphate and bicarbonate. ಇದೇನ್ ಮಾಡುತ್ತಪ್ಪ ಅಂದ್ರೆ ಬಾಡಿಯಲ್ಲಿ ಮಕ್ಕಳಿಗೆ ಡಿಹೈಡ್ರೇಷನ್ ಆದಾಗ, ಅಂದ್ರೆ ಡಯೇರಿಯಾ ಬಂದಾಗ ಮಕ್ಕಳಲ್ಲಿ ನೀರಿನ ಪ್ರಮಾಣ ಮತ್ತೆ ಮಿನರಲ್ಸ್ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಇದನ್ನ ಕುಡಿದಾಗ ಈ ಎಲೆಕ್ಟ್ರೋಲೈಟ್ ಅಂಶಗಳು ದೇಹಕ್ಕೆ ಹೋಗಿ ಅಲ್ಲಿ ನಮಗೆ ಬೇಕಾದಂತ ಬಾಡಿಗೆ ಎನರ್ಜಿನ ಸಪ್ಲೈ ಮಾಡುತ್ತೆ. ನೀರಿನ ಜೊತೆ ಸೇರಿ ದೇಹದ ಪೂರ್ತಿ ಹರಡಿ ದೇಹಕ್ಕೆ ಶಕ್ತಿ ಕೊಡುತ್ತೆ. ಈ ರೀತಿಯಾಗಿ ಬಾಡಿಲಿ ಎಲೆಕ್ಟ್ರೋಲೈಟ್ ವರ್ಕ್ ಆಗುತ್ತೆ. ಈಗ ಓ ಆರ್ ಎಸ್ ಎಲ್ ಅನ್ನೋ ವಿಚಾರಕ್ಕೆ ಬಂದ್ರೆ ಇದರಲ್ಲಿ ಯಾವುದೇ ರೀತಿಯ ಎಲೆಕ್ಟ್ರೋಲೈಟ್ ಕಂಟೆಂಟ್ ಇಲ್ಲ. ಇದೊಂದು ಕಂಪ್ಲೀಟ್ ಆಗಿ ಶುಗರಿ ಡ್ರಿಂಕ್ ಆಗಿದೆ. ಇದನ್ನ ಕುಡಿದಾಗ ಮಕ್ಕಳಲ್ಲಿ ಇನ್ನೂ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇದನ್ನ ಗಮನಿಸಿದಂತ ಡಾಕ್ಟರ್ ಶಿವರಂಜನಿ ಅವರು ಕಳೆದ ಎಂಟು ವರ್ಷಗಳಿಂದ ಗೌರ್ಮೆಂಟ್ಗೆ ಈ ಜ್ಯೂಸು ಓ ಆರ್ ಎಸ್ ಅಲ್ಲ, ಇದರಲ್ಲಿ ಎಲೆಕ್ಟ್ರೋಲೈಟ್ ಕಂಟೆಂಟ್ ಇಲ್ಲ, ಇದನ್ನ ಬ್ಯಾನ್ ಮಾಡ್ಬೇಕಂತ ಗೌರ್ಮೆಂಟ್ಗೆ ಸಜೆಸ್ಟ್ ಮಾಡ್ತಿದ್ದಾರೆ. ಆದ್ರೆ ಎಂಟು ವರ್ಷದಿಂದ ಅವರು ಫೈಟ್ ಮಾಡ್ತಿದ್ರು ಕೂಡ ಇದನ್ನ ಬ್ಯಾನ್ ಮಾಡಕ್ಕಾಗಿಲ್ಲ. ಯಾಕಂದ್ರೆ ಇದು ಒಂದು ದೊಡ್ಡ ಪ್ರತಿಷ್ಠಿತ ಕಂಪನಿ, ಇವರಿಗೆ ಇದರಿಂದ ತುಂಬಾನೇ ಲಾಭ ಬರುತ್ತೆ. ಶುಗರಿ ಡ್ರಿಂಕ್ ಮೇಲೆ ಓ ಆರ್ ಎಸ್ ಎಲ್ ಅಂತ ಹೆಸರಾಕಿ ಮಾಡ್ತಿರೋದು ಇದು ಮಿಸ್ಲೀಡಿಂಗ್ ಆಗ್ತಿದೆ. ಅಂದ್ರೆ ನಿಜವಾದ ಎಲೆಕ್ಟ್ರೋಲೈಟ್ ಇರುವಂತ ಜ್ಯೂಸ್ನ ಕುಡಿಯೋದ್ ಬಿಟ್ಟು ಬೇರೆ ರೀತಿಯ ಬರೀ ಸಕ್ಕರೆ ಇರುವಂತ ಜ್ಯೂಸ್ನ ಕುಡಿಯೋದಾಗಿದೆ. ಇದನ್ನ only W H O approved ಇರುವಂತಹ ಜ್ಯೂಸ್ಗಳನ್ನ ಮಾತ್ರ ಕುಡಿಬೇಕು. ಅದರಲ್ಲಿ ಎಲೆಕ್ಟ್ರೋಲೈಟ್ ಸಂಪೂರ್ಣವಾಗಿರುತ್ತೆ. ಇದರಲ್ಲಿ ಬರೀ ಶುಗರ್ ಇರೋದ್ರಿಂದ ಮಕ್ಕಳಲ್ಲಿ ಸಮಸ್ಯೆಗಳೇ ಜಾಸ್ತಿ. ಇದನ್ನ S F F A I, food safety and standard authority of India, ಇದನ್ನ ಬ್ಯಾನ್ ಮಾಡುತ್ತೆ. ಕೊನೆಗೂ ಡಾಕ್ಟರ್ ಶಿವರಂಜಿನಿ ಅವರ ಎಂಟು ವರ್ಷದ ಹೋರಾಟಕ್ಕೆ ಫಲ ಸಿಕ್ಕಿತ್ತು. ಇದರಿಂದ ಆ ಜ್ಯೂಸ್ ಕಂಪನಿ ಡೆಲ್ಲಿ ಹೈಕೋರ್ಟ್ಗೆ ಮತ್ತೆ ಮನವಿ ಮಾಡುತ್ತೆ, ನೀವೀಗ ಸಡನ್ ಆಗಿ ಬ್ಯಾನ್ ಮಾಡಿದ್ರೆ ನಮ್ಮ ಹತ್ರ ಆಲ್ರೆಡಿ ನೂರ ಎಂಬತ್ತು ಕೋಟಿಯ ಪ್ರಾಡಕ್ಟ್ ಇದೆ, ಅದು ಸೇಲ್ ಆಗಲ್ಲ. ಸೊ ಅದರಿಂದ ನೀವು ತಾತ್ಕಾಲಿಕವಾಗಿ ಆ ಪ್ರಾಡಕ್ಟ್ ಸೇಲ್ ಆಗೋವರೆಗೂ ನೀವು ಆ ಬ್ಯಾನ್ ನ ತೆಗಿಬೇಕು ಅಂತ ಕೇಳ್ಕೊಳ್ತಾರೆ. ಈ ಬ್ಯಾನ್ ನ ಡೆಲ್ಲಿ ಹೈಕೋರ್ಟ್ ತೆಗೆದಿದೆ. ಇಲ್ಲಿ ವಿಷಯ ಏನಂದ್ರೆ, ಇಷ್ಟು ಜ್ಯೂಸ್ ನ ಅವರು ಸೆಲ್ ಮಾಡ್ಬೇಕಂದ್ರೆ ಒಂದು ಕೋಟಿಗಿಂತ ಹೆಚ್ಚು ಮಕ್ಕಳು ಈ ಜ್ಯೂಸ್ ನ ಕುಡಿಬೇಕು. ಸೊ ಇಲ್ಲಿ ಸಫರ್ ಆಗ್ಬೇಕಾಗಿರೋದು ಮಕ್ಕಳು ಮಾತ್ರ. ಈ ರೀತಿ ಜ್ಯೂಸ್ಗಳನ್ನ ದುಡ್ಡಿನ ಆಸೆಯಿಂದ ಮಕ್ಕಳಿಗೆ ಕುಡಿಸಿ ಮಕ್ಕಳ ಆರೋಗ್ಯನ ಹಾಳು ಮಾಡಿ ಯಾರನ್ನ ಉದ್ಧಾರ ಮಾಡ್ಬೇಕು ಅಂತ ಇದಾರೋ ಗೊತ್ತಿಲ್ಲ. ಇಲ್ಲಿ ನೀವು ಜನಗಳು ತಿಳ್ಕೊಬೇಕಾದ ವಿಷಯ ಏನಂದ್ರೆ, ಈ ಓ ಆರ್ ಎಸ್ ಎಲ್ ಅನ್ನೋ ಬಾಟ್ಲು ಲೇಬಲ್ ಇದೆಯಲ್ಲ, ಈ ಜ್ಯೂಸ್ನ ಯಾವುದೇ ರೀತಿಯ ಎಲೆಕ್ಟ್ರೋಲೈಟ್ ಜ್ಯೂಸ್ ಅನ್ಕೊಂಡು ಕನ್ಸಿಡರ್ ಮಾಡಿ ಇದನ್ನ ಮಕ್ಕಳಿಗೆ ಕುಡಿಸಬೇಡಿ. ಇದರಿಂದ ಮಕ್ಕಳ ಆರೋಗ್ಯ ಜಾಸ್ತಿನೇ ಹಾಳಾಗುತ್ತೆ. ಇದು ಪ್ರತಿಯೊಬ್ಬ ನಾಗರಿಕನು ತಿಳ್ಕೊಬೇಕಾದಂತ ವಿಷಯ. ನಮ್ಮಲ್ಲಿರೋ ಫುಡ್ ಸೇಫ್ಟಿ ಅಥಾರಿಟಿಗಳು, ಗೌರ್ಮೆಂಟ್ಗಳು ಇದನ್ನ ಹೇಗೆ ಮಾರ್ಕೆಟಿಗೆ ಬರಕ್ ಬಿಡ್ತಾರೋ ಗೊತ್ತಿಲ್ಲ.
ನಿಮಗೆ ಗೊತ್ತು, ನಮ್ಮಲ್ಲಿರುವಂಥ ರಾಜಕೀಯ ವ್ಯವಸ್ಥೆ ಇದಕ್ಕೆಲ್ಲ ಕಾರಣ ಇರ್ಬೋದು. ಇಲ್ಲಿ ಜಾಗರೂಕರಾಗಬೇಕಾಗಿರೋದು ಜನಗಳು. ನಿಮಗೆ ಗೊತ್ತಿರಬೇಕು ನಾವು ಏನನ್ನ ಕುಡಿಬೇಕು, ಏನನ್ನ ಕುಡಿಬಾರ್ದು, ಯಾರಿಗೆ ಏನನ್ನ ಕೊಡಬೇಕು ಅಂತ. ಜನಗಳು ಹೆಲ್ತ್ ವಿಚಾರವಾಗಿ, ಅದಕ್ಕೆ ಸಂಬಂಧಪಟ್ಟಂತೆ ಬಳಸುವಂಥ ಪ್ರಾಡಕ್ಟ್ಗಳ ವಿಚಾರವಾಗಿ ನಾವು ಸ್ವಲ್ಪ ಅವೇರ್ನೆಸ್ ಆಗೋದು ತುಂಬಾ ಮುಖ್ಯ. ಅರಿವನ್ನ ಮೂಡಿಸ್ಕೋಬೇಕಾಗುತ್ತೆ. ಇದಾಗಿತ್ತು O R S L ನ ಪರಂ ಸ್ಟೋರೀಸ್ನ ನ್ಯೂಸ್. ನೀವು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ತುಂಬಾ ಜನಕ್ಕೆ ಅವೇರ್ನೆಸ್ ಮೂಡಿಸೋಕೆ ಸಹಾಯ ಆಗುತ್ತೆ. ಸಿಗೋಣ ಪರಂ ಸ್ಟೋರೀಸ್ನ ಮುಂದಿನ ವಿಡಿಯೋದಲ್ಲಿ.